ಹಾಯ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಊರ್ಮಿಳಾ ಶಾಂತಿನ ರೂಮಿಗೆ ಕರ್ಕೊಂಬಂದ್ಬಿಟ್ಟು, ಅತ್ತೆ ಇದು ನಿಮ್ಮ ರೂಮು, ಇಲ್ಲಿ ನೀವು ಮತ್ತು ಮಾವ ಇರ್ಬೋದು ಅಂತ ಹೇಳ್ತಾಳೆ. ನಿಂದೇ ಅಧಿಕಾರ ಅಂತ ಅನಿಸುತ್ತೆ ಅಂತ ಶಾಂತಿ ಹೇಳಿದಾಗ, ಸ್ವಲ್ಪ ಅಲ್ಲ ಅತ್ತೆ, ಪೂರ್ತಿ ನಂದೇ ಅಧಿಕಾರ ಅಂತ ಊರ್ಮಿಳಾ ಹೇಳ್ತಾಳೆ. ಸಕ್ಕರೆ ಬೈಲ್ ಶಾಂತಿ ವಂಶದವರು ಅಂದರೆ ಸುಮ್ಮನೆನಾ, ಆದರೂ ನನ್ನ ಮರ್ಯಾದೆ ಉಳಿಸ್ಬಿಟ್ಟೆ ನೋಡು ಅಂತ ಅಂದಾಗ, ಆದರೂ ನಿಮ್ಮ ರೇಂಜ್ಗೇನಿಲ್ಲ ಬಿಡಿ ಅತ್ತೆ, ನಾನು ಮೋಸಗಾರರ ಜೊತೆ ಬದುಕ್ತಾ ಇದ್ದೀನಿ, ನಿಮಗೆ ಮೋಸ ಮಾಡೋ ಧೈರ್ಯ ಯಾರಿಗೂ ಇಲ್ಲ ಅನಿಸುತ್ತೆ ಅಂತ ಅಂದಾಗ ಶಾಂತಿ ಇದ್ದಳು, ಹಾಂ ಹಾಂ ಹಾಂ, ನನಗೆ ಯಾರು ಮೋಸ ಮಾಡೋಕ್ಕಾಗುತ್ತೆ ಅಂತ ತಲೆ ಆಡಿಸ್ತಾಳೆ. ಅಷ್ಟೊತ್ತಿಗೆ ಊರ್ಮಿಳಾಗೆ ಫೋನ್ ಕಾಲ್ ಬರುತ್ತೆ, ಹೊರಗಡೆ ಹೋಗ್ತಾಳೆ. ರೋಹಿಣಿ ಬ್ಯಾಗ್ ತಗೊಂಡು ರೂಮ್ ಒಳಗಡೆ ಬರ್ತಾಳೆ. ಶಾಂತಿ ಇದ್ದಳು, ಏ ಏ ನನ್ನ ವಸ್ತುಗಳನ್ನ ನೀನು ಯಾಕೆ ಮುಟ್ತಿದ್ದೀಯಾ, ನಿನ್ನನ್ನು ಯಾರೇ ಬ್ಯಾಗ್ ತಗೋಬಾ ಅಂತ ಹೇಳಿದ್ದು ಅಂತ ಅಂದಾಗ ರೋಹಿಣಿ ಇದ್ದಳು, ಅತ್ತೆ ಬ್ಯಾಗ್ ತಗೊಬಂದೆ ಅಷ್ಟೇ ಅಂತ ಅಂದಾಗ ಶಾಂತಿ ಇದ್ದಳು, ಬೇಕಾಗಿಲ್ಲ, ನಾನು ಕುತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು, ನನ್ನ ಬ್ಯಾಗ್ ಮುಟ್ಟೋ ಅವಶ್ಯಕತೆನೇ ಇಲ್ಲ ನೀನು ಅಂತ ಅಂತಾಳೆ. ರೋಹಿಣಿ ಇದ್ದಳು, ಅತ್ತೆ ನೀವು ಮುಂಚೆ ಎಲ್ಲ ನನ್ನ ಜೊತೆ ಈ ರೀತಿ ನಡ್ಕೋತಾ ಇರಲಿಲ್ಲ, ನಾನು ಹೇಳಿದ ಒಂದು ಸಣ್ಣ ಸುಳ್ಳಿಗೋಸ್ಕರ ನೀವು ಈ ರೀತಿ ನಡ್ಕೋತಾ ಇದ್ದೀರ ನನ್ನ ಜೊತೆ ಅಂತ ಅಂತಾಳೆ. ಏನೋ ಸಣ್ಣ ಸುಳ್ಳ, ನಿನ್ನ ನಾಲ್ಗೆ 32 ಹಲ್ಲಲ್ಲಿ ಒಂದು ಉದುರಿಸಿದ್ದೀನಲ್ಲ, ಇನ್ನು ಮಿಕ್ಕಿರೋ 31 ಹಲ್ಲನ್ನು ಕೇಳಿ ನೋಡು, ನೀನು ಹೇಳಿದ್ದು ಸಣ್ಣ ಸುಳ್ಳ ದೊಡ್ಡ ಸುಳ್ಳ ಅಂತ ಗೊತ್ತಾಗುತ್ತೆ. ಮಾರ್ಚಾಲಿ ನೀನು ನಮ್ಮನೆ ಕಾಲು ಇಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ಅಕ್ಕಮ್ಮ ಬಂದು ನಿನ್ನ ಲಕ್ ಬದಲಾಯಿತು, ಇನ್ನು ಮುಂದೆ ಹೊಸ ಹೊಸ ನಾಟಕ ಆಡ್ಕೊಂಡು ಬಂದ್ಯೋ ಬಾರ್ಸಾಕ್ಬಿಡ್ತೀನಿ ಹಂಗೆ ಅಂತ ಅಂದಾಗ ರೋಹಿಣಿ ಅಳ್ತಾ ರೂಮಿಂದ ಹೊರಗಡೆ ಹೋಗ್ತಾಳೆ. ಊರ್ಮಿಳ ಇದ್ದಳು, ಅತ್ತೆ ಅವ್ರು ಯಾಕೆ ಅಳ್ತಾ ಹೋದರು ಅಂತ ಅಂದಾಗ, ಅಯ್ಯೋ ಅದು ಯಾಕೆ ಹೇಳ್ತೀಯ, ನನ್ನ ಬಾಯಲ್ಲಿ ಯಾವಾಗಲೂ ಖಾರ ಪುಡಿ ಇಟ್ಕೊಂಡಿರ್ತೀನಲ್ಲ, ಉಫ್ ಅಂದರೆ ಸಾಕು ಆ ಕಣ್ಣಿಗೆ ಬಿದ್ದುಬಿಡುತ್ತೆ, ಅದಕ್ಕೆ ಕಣ್ಣಲ್ಲಿ ನೀರು ಬಂದಿತ್ತೆ, ಬಿಡಮ್ಮ ಅದು ಯಾಕೀಗ ನಂಗ್ಲಿ ನಂಗ್ಲಿ ಅವಳು, ಇನ್ನೊಂದು ಸರಿ ಸಿಕ್ತಾಗ ಹೇಳ್ತೀನಿ ಬಿಡಮ್ಮ ಅಂತ ಅಂತಾಳೆ. ಊರ್ಮಿಳ ಇದ್ದಳು, ಸರಿ ಅತ್ತೆ ನೀವು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಅಂದಾಗ ಶಾಂತಿ, ಹೌದೌದು ನಾನು ಸ್ವಲ್ಪ ರೆಸ್ಟ್ ತಗೋಬೇಕಾಗಿರೋದೆ, ಅಲ್ಲ ನನ್ನ ಹತ್ರನೇ ಬಂದುಬಿಟ್ಟು ಈ ಗುಂಗ್ರಿ ಹೊಸ ನಾಟಕ ಶುರು ಮಾಡ್ತಾಳಲ್ಲ, ಬರಲಿ ಮನೆಗೆ ಇವಳಿಗಿದೆ ಅಂತ ಅಂದ್ಕೊಂಡು ಸುಮ್ಮನೆ ನಿಂತ್ಕೋತಾಳೆ. ಈ ಕಡೆ ರಚನಾ ಮತ್ತು ಮನೆಯವರು ಅವ್ರು ತಂದಿರೋ ಐಟಮ್ಸ್ ಎಲ್ಲ ಅವ್ರ ರೂಮಲ್ಲಿ ಜೋಡಿಸ್ಕೋತಾ ಇರ್ತಾರೆ. ರಚನಾ ಇದ್ದಳು, ಅಮ್ಮ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದೀರ, ಅವ್ರ ಹತ್ರ ಕೇಳಿ ಟ್ಯಾಬ್ಲೆಟ್ ತರಲಾ ಅಂತ ಹೇಳಿದಾಗ ಅವರಮ್ಮ, ಬೇಡಮ್ಮ, ಅತಿಯಾದರೆ ಅಮೃತನೂ ವಿಷ ಆಗುತ್ತೆ, ಸಹಾಯನೂ ಸ್ವಾರ್ಥ ಅನ್ಸ್ಕೊಳ್ಳುತ್ತೆ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಚ್ಚು ಇದ್ದಳು, ನನಗೇನೋ ಒಂಥರ ಸಮಾಧಾನ ಆಗ್ತಿದೆ ರಚ್ಚು, ನಾವು ಇರೋದು ಬಾಡಿಗೆ ಮನೆಯಲ್ಲೇ ಆದರೂ ಸ್ವಲ್ಪ ಇಂಡಿಪೆಂಡೆಂಟ್ ಆಗಿದ್ದೀವಿ, ಅತ್ತೆ ಮನೆಯಲ್ಲಿ ಈ ನೆಮ್ಮದಿ ಇರಲಿಲ್ಲ ಅಂತ ಅಂತಾಳೆ. ರಮ್ಮ ಇದ್ದಳು, ಗಾಳಿಗೆ ತರಗೆಲೆ ಹಾರೋ ಹಾಗೆ ಹಾರಿ ಬಂದು ಒಳ್ಳೆ ಕಡೆನೇ ಬಿದ್ದಿದ್ದೀವಿ, ಎಲ್ಲದನ್ನು ಅವನ ಪಾದಕ್ಕೆ ಹಾಕೋಣ, ಅವ್ನು ಕಾಪಾಡ್ಕೊತಾನೆ ಅಂತ ಅಂತಾಳೆ. ರಚನಾ ಇದ್ದಳು, ಕೃಷ್ಣ ಯಾರಾದರೂ ರೂಪದಲ್ಲಿ ಬರ್ತಾನೆ ಅಂತ ಗೊತ್ತಿತ್ತು, ಆದರೆ ಕೃಷ್ಣನ ರೂಪದಲ್ಲೇ ಬರ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಅಂದಾಗ ಕರೆಂಟ್ ಹೋಗುತ್ತೆ. ಅವ್ರ ಅಮ್ಮ ಇದ್ದಳು, ಅಯ್ಯೋ ಕರೆಂಟ್ ಹೋಯ್ತು, ಕ್ಯಾಂಡಲ್ ಹುಡ್ಕು ರಚನಾ ಅಂತ ಅಂತಾಳೆ.
ರಚನಾ ಅಲ್ಲೆಲ್ಲ ಹುಡ್ಕಿದ್ಮೇಲೆ ಕ್ಯಾಂಡಲ್ ಸಿಗಲ್ಲ. ಆಮೇಲೆ ರಚನಾ ಅವ್ರ ಅಮ್ಮಂಗೆ, ಅಮ್ಮ ನಿಮಗೆ ಕತ್ಲಂದರೆ ಭಯ ಅಂತ ನನಗೆ ಗೊತ್ತು, ಆಚೆ ಕಡೆ ಚಂದ್ರನ ಬೆಳಕಿದೆ, ಸ್ವಲ್ಪ ಹೊತ್ತು ತಂಪಾದ ಗಾಳೀಲಿ ಕೂತಂಗೂ ಆಗುತ್ತೆ, ನಾನು ನೋಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಬರಬೇಕಿದ್ರೆ ಕೃಷ್ಣ ಆ ಕಡೆಯಿಂದ ಟಾರ್ಚ್ ತೊಗೊಂಡು ಬರ್ತಾ ಇರ್ತಾನೆ. ಇಬ್ಬರು ಡ್ಯಾಶ್ ಹೊಡೆದ್ಬಿಟ್ಟು ಹಂಗೆ ಬೀಳೋ ಥರ ಹೋಗ್ಬಿಟ್ಟು ರಚನಾನ ಕೃಷ್ಣ ಹಿಡ್ಕೊತಾನೆ. ಇಬ್ಬರು ಒಬ್ರಿಗೊಬ್ರು ನೋಡಿಕೊಂಡು ನಿಂತಿರ್ಬೇಕಾದ್ರೆ ಮನೆಯವರೆಲ್ಲ ಬಂದ್ಬಿಟ್ಟು ನೀನು ಇಲ್ಲೇನು ಮಾಡ್ತಾಯಿದೀಯಾ ಅಂತ ಕೃಷ್ಣನ ಕೇಳ್ತಾರೆ. ಕೃಷ್ಣ ಇದ್ದನು, ಅಪ್ಪ ಅದು ನಾನು ಇವಾಗ ತಾನೇ ಬಂದೆ, ನೋಡಿದ್ರೆ ಬೆಕ್ಕಡ್ಡ ಬರುತ್ತೆ ಅಂದರೆ ಇವಳು ಬೆಕ್ಕಿನ ನಡಿಗೆಲಿ ಅಡ್ಡ ಬಂದ್ಲು ಅಂತ ಅಂತಾನೆ. ಅದಕ್ಕೆ ಊರ್ಮಿಳ ಇದ್ದಳು, ನಿನಗೆ ಯಾರಿಗೂ ಮರ್ಯಾದೆ ಕೊಟ್ಟ ಅಭ್ಯಾಸನೇ ಇಲ್ವಾ ಅಂತ ಅಂದಾಗ ಹರಿ ಇದ್ದನು ಬ್ಲಡ್ಡಲ್ಲೇ ಇಲ್ಲ ಅಂತ ಅಂತಾನೆ. ಕೃಷ್ಣ ಇದ್ದನು, ಓ ನೀನೇನು ಮೈಕ್ರೋಸ್ಕೋಪಿ ಸರ್ಜನ್ನು, ನಿನಗೆ ಅಲ್ಲಿಂದನೇ ಎಲ್ಲ ಕಾಣಿಸ್ಬಿಡುತ್ತೆ ಅಂತ ಅಂದಾಗ ಕೃಷ್ಣ ಏಯ್ ಹೋಗೋ ಅಂತ ಅಂದಾಗ ಪರಿ ಇದ್ದೋಳು ನೀನು ಆಡೋ ಆಟಗಳು ನೋಡಿದ್ರೆ ಗೊತ್ತಾಗಲ್ವಾ ಅಂತ ಅಂತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಇದ್ರು, ಬಿಡ್ರಪ್ಪ ಸಾಕು, ಸಣ್ಣ ಸಣ್ಣ ವಿಷಯಕ್ಕೆ ಯಾಕೆ ವ್ಯಾಜ್ಯ ಮಾಡ್ಕೊತೀರಾ, ಏ ಸೂರ್ಯ ಅದೇನೋ ಕ್ಯಾಂಪ್ ಫೈರ್ ಮಾಡಬೇಕು ಅಂತ ಬಡ್ಕೊತಿದ್ದಲ್ಲ ನೋಡಪ್ಪ, ಅದೇನು ವ್ಯವಸ್ಥೆ ಮಾಡೋಗಪ್ಪ ಅಂತ ಅಂದಾಗ ಸೂರ್ಯ ಸರಿಯಪ್ಪ ಅಂತ ಹೋಗ್ತಾನೆ. ರಂಗನಾಥ್ ಎಲ್ಲರೂ ಬನ್ನಿ ಬನ್ನಿ ಎಲ್ಲರೂ ಹೋಗೋಣ ಅಂತ ಕರ್ಕೊಂಡು ಹೋದಾಗ ಶ್ರುತಿ ಇದ್ದೋಳು ಮೀನಂಗೆ, ನಮ್ಮ ಮೀನಾ ಮರಿ ಇವಾಗ ಹಾಡು ಹೇಳ್ತಾರೆ ಅಂತ ಅಂದಾಗ ಮೀನಾ ಇದ್ದೋಳು, ಅಯ್ಯಯ್ಯೋ ನನಗೆ ಫಸ್ಟ್ ಫಸ್ಟ್ ಆಡೋದಕ್ಕೆ ನನಗೊಂಥರ ಆಗುತ್ತೆ, ಫಸ್ಟ್ ಯಾರಾದರೂ ಸ್ಟಾರ್ಟ್ ಮಾಡಿ ಆಮೇಲೆ ನಾನು ಆಡ್ತೀನಿ ಅಂತ ಅಂದಾಗ ಕೃಷ್ಣ ಅವರ ಅಪ್ಪ ಇದ್ದವರು ರಂಗನಾಥ್ ರಾಯರು ಇಲ್ಲೇ ಇದ್ದಾರಲ್ಲ, ತುಂಬ ಚೆನ್ನಾಗಿ ಕವಿತೆ ಬರೀತಾರೆ ಅಂತ ಹೇಳಿದಾಗ ರಂಗನಾಥ್ ಕೂಡ ಕತ್ತಲ ಬಗ್ಗೆ ಒಂದು ಕವಿತೆನ ಹೇಳಿ ರಂಗನಾಥ್ ಇದ್ದವರು ಕವನದ ಶೀರ್ಷಿಕೆ ಒಳಗಿನ ಕತ್ತಲು ಅಂತ ಶುರು ಮಾಡ್ತಾರೆ. ತುಂಬಿ ತುಳುಕುತಿಹುದು ಅಂಧಕಾರ ಎಲ್ಲೆಲ್ಲೂ, ತುಂಬಿ ತುಳುಕುತಿಹುದು ಅಂಧಕಾರ ಎಲ್ಲೆಲ್ಲೂ ಅಂತ ಶುರು ಮಾಡಿ ಅವ್ರ ಕವನನ ಮುಗಿಸ್ತಾರೆ. ಅಷ್ಟೊತ್ತಿಗೆ ಮೀನಾ ಎದ್ಬಿಟ್ಟು ಮೀನಾ ಸೂರ್ಯ ಇಬ್ಬರು ಸೇರಿ ಹಾಡು ಹೇಳಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಸಾಂಗ್ ಕೂಡ ಶುರು ಮಾಡಿ ಅವರಿಬ್ಬರು ಸೇರಿ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಅಷ್ಟೊತ್ತಿಗೆ ಕೃಷ್ಣ ಎದ್ಬಿಟ್ಟು ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂತ ಸಾಂಗ್ ಹೇಳ್ಬಿಟ್ಟು ಕೂತ್ಕೋತಾನೆ. ಎಲ್ಲರೂ ಕ್ಲಾಪ್ಸ್ ಕೂಡ ಹಾಕ್ತಾರೆ. ಅಷ್ಟೊತ್ತಿಗೆ ಊರ್ಮಿಳ ಎದ್ಬಿಟ್ಟು ನನ್ನ ನೀನು ಗೆಲ್ಲಲಾರೆ ಅಂತ ಸಾಂಗ್ ಹೇಳ್ತಾಳೆ. ರಚನಾ ಕೂಡ ಅಲಾರೆ ಅಲಾರೆ ಮುಕುಂದ ಮುರಾರೆ ಅಂತ ಸಾಂಗ್ ಹೇಳ್ಬಿಟ್ಟು ಅವಳು ಕೂಡ ಕೃಷ್ಣನ್ ನೋಡಿಬಿಟ್ಟು ಸಾಂಗ್ ಹೇಳ್ತಾಳೆ. ಎಲ್ಲರೂ ಎಂಜಾಯ್ ಮಾಡಿಬಿಟ್ಟು ಫೈರ್ ಕ್ಯಾಂಪಿಂದ ಎದ್ದು ಮನೆ ಹತ್ರ ಹೋಗ್ತಾರೆ. ಕೃಷ್ಣ ಒಬ್ಬನೇ ಕೂತಿರ್ಬೇಕಾದ್ರೆ ಅವರಮ್ಮ ಊಟ ತೊಗೊಂಬರ್ಬೇಕಾದ್ರೆ ಊರ್ಮಿಳ ಎದ್ದಳು, ಅತ್ತೆ ಯಾರಿಗೆ ಊಟ ತೊಗೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಓ ಕಳ್ತನ ಮಾಡಿಬಿಟ್ಟು ಜೈಲಲ್ಲಿ ಶಿಕ್ಷೆ ಅನುಭವಿಸಿ ಬಂದಿದ್ದ ಅಪರಾಧಿಗ ಅಂತ ಕೇಳ್ತಾಳೆ. ಮಾವ ಮಾವ ಅಂತ ಕರೆದಾಗ ಕೃಷ್ಣ ಅವ್ರ ಅಪ್ಪ ಬಂದ್ಬಿಟ್ಟು ಏನಮ್ಮ ಕರೆದಿದ್ದು ಅಂತ ಕೇಳ್ತಾನೆ. ಇದೆಂಥ ಶಿಕ್ಷೆನ್ರಿ ಮಾವ, ಮನೆಯಿಂದ ಹೊರಗೆ ಹಾಕ್ಬಿಟ್ಟು ಊಟ ತಿಂಡಿ ಅಂತ ಸತ್ಕಾರ ಮಾಡ್ತಾಯಿದ್ದೀರಾ ಅಂತ ಅಂದಾಗ ದಿವಾನ್ರ ಮನೆಯಲ್ಲಿ ಅಪರಾಧಿಗಳಿಗೆ ಅದು ಯಾವಾಗಿಂದ ಅಕ್ಕರೆ ತೋರ್ಸೋಕ್ಕೆ ಶುರು ಮಾಡಿದ್ರು ಅಂತ ಊರ್ಮಿಳ ಹೇಳ್ತಾಳೆ.
ಅಷ್ಟಿದ್ರೆ ಮನೆ ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಸಿಂಹಾಸನದ ಮೇಲೆ ಕೂರಿಸಿ ಕೈ ತುತ್ತು ಕೊಡಬೇಕಾಗಿತ್ತು. ಆಗ ನಿಮ್ಮ ಬಾಯಿಂದ ಬರೋ ತತ್ವ ಸಿದ್ಧಾಂತ ಅನ್ನೋದನ್ನಾದರೂ ತಪ್ತಿತ್ತು. ಕೃಷ್ಣ ಅವರ ಅಪ್ಪ ಇದ್ದರು, ಮಹಾಲಕ್ಷ್ಮಿ ಅವನನ್ನು ಮನೆಯಿಂದ ಹೊರಗಿಟ್ಟಿದ್ದೀವಿ ಅನ್ನೋದನ್ನು ಮರ್ತ್ಬಿಟ್ಯಾ? ಅವನು ಮನೆಯಿಂದ ಹೊರಗಿದ್ಮೇಲೆ ಈ ಊಟ ಉಪಚಾರ ಎಲ್ಲ ಏನೂ ಇಲ್ಲ ಅಂತ ಅಂತಾನೆ. ಕೃಷ್ಣ ಅವ್ರ ಅಮ್ಮ ಇದ್ದರು, ಹಾಗನ್ಬೇಡ್ರಿ, ಹಸ್ಕೊಂಡು ಕೂತಿದ್ದಾನೆ, ನನಗಿಂದ ಈ ರೀತಿ ನೋಡೋದಕ್ಕಾಗಲ್ಲ ರೀ ಅಂತ ಅಂತಾರೆ. ಊರ್ಮಿಳ ಇದ್ದಳು, ಅಂದರೆ ಮಾವನ ಮಾತಿಗೂ ಬೆಲೆ ಇಲ್ವಾ? ಸೌಭಾಗ್ಯ ಕೊಟ್ಟಿರೋ ಮಾವನ ಮಾತಿಗಿಂತ ನಿಮಗೆ ದೌರ್ಭಾಗ್ಯ ಕೊಟ್ಟಿರೋ ಮಗನ ಮಾತೇ ಅಕ್ಕರೆನೇ ಹೆಚ್ಚಾಯ್ತಾ ನಿಮಗೆ ಅಂತ ಅಂತಾಳೆ. ಕೃಷ್ಣ ಅವ್ರ ಅಮ್ಮ ಇದ್ದಳು, ಯಾಕಮ್ಮ ಈ ರೀತಿ ಮಾತಾಡ್ತೀಯಾ? ಅವನು ಹಸ್ಕೊಂಡು ಕೂತಿದ್ದಾನೆ, ಕರುಳು ಬಳ್ಳಿ ಹಸ್ಕೊಂಡು ಕೂತಿದ್ದಾಗ ಊಟ ಕೊಡೋದು ತಪ್ಪೇನಮ್ಮ? ಹೇಗಮ್ಮ ಸಹಿಸ್ಕೊಂಡಿರೋದು ಅವನು ಹಸ್ಕೊಂಡು ಕೂತಿದ್ರೆ ಅಂತ ಅಂತಾಳೆ. ಅಷ್ಟೊತ್ತಿಗೆ ಅವ್ರ ಅಪ್ಪ ಇದ್ದವ್ರು, ಸರಿ ಹಂಗಿದ್ರೆ ಊಟ ಕೊಡು ಅಂತ ಹೇಳಿದಾಗ ಅವರಮ್ಮ ಖುಷಿ ಆಗ್ತಾಳೆ. ಸಡನ್ನಾಗಿ ಅವರಪ್ಪ, ಈ ಊಟ ಅಲ್ಲಿಂದ ಮುಂದೆ ಹೋದರೆ ನಾನು ನನ್ನ ತಂದೆ ತಾತನ ಆಣೆಗಳು ನಾನೇನು ತಿನ್ನೋದಿಲ್ಲ, ನಾನು ಉಪವಾಸ ಇರ್ತೀನಿ ಅಂತ ಅಂತಾನೆ. ಹಂಗಂತ ಹೇಳ್ಬಿಟ್ಟು ಅವರಪ್ಪ ಒಳಗಡೆ ಹೋಗ್ತಾರೆ. ಊರ್ಮಿಳ ಇದ್ದವಳು ಕೂತ್ಕೊಂಡ್ಬಿಟ್ಟು, ಅಯ್ಯೋ ಪಾಪ ಅತ್ತೆ, ಮಹಾಸತಿ ಸೀತೆಗೂ ಈ ಥರ ಅಗ್ನಿ ಪರೀಕ್ಷೆ ಇರಲಿಲ್ಲ, ಈಗೇನು ಮಾಡ್ತೀರಾ ಅತ್ತೆ ಅಂತ ಅಂದಾಗ ಕೃಷ್ಣ ಅವರಮ್ಮ ಅಳ್ತಾ ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಕೃಷ್ಣನ ತಂಗಿ ಅವ್ರ ಅಮ್ಮಂಗೆ, ಅಳ್ಬೇಡ ಅಮ್ಮ, ನಿನ್ನನ್ನು ಈ ರೀತಿ ನೋಡೋಕ್ಕಾಗ್ತಾಯಿಲ್ಲ ನನಗೆ. ಅವ್ರ ಅಮ್ಮ ಇದ್ದಾಳೆ, ಇನ್ನೇನು ಮಾಡಲಿ ಮಗಳೇ, ಒಂದು ಕಡೆ ಅಪ್ಪ ಒಂದು ಕಡೆ ಮಗ, ಇವರಿಬ್ಬರು ಒಂದಾಗೋಕ್ಕಾಗ್ತಿಲ್ಲ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಅವ್ನು ಹೇಗಿರ್ತಾನೆ ಊಟ ಮಾಡದೆ, ನನ್ನ ಕೈಲಿ ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ ಅಂತ ಅಂದಾಗ ಅವಳ ತಂಗಿ ಇದ್ದಳು, ಅಣ್ಣ ಯಾರಿಗೂ ಅನ್ಯಾಯ ಮಾಡಿಲ್ಲ, ಕಷ್ಟ ಅಂತ ಬಂದವರಿಗೆ ಕೈಲಾದಷ್ಟು ಸಹಾಯ ಮಾಡಿದ್ದಾನೆ. ಮನೆಯಿಂದ ಹೊರಗಿದ್ದು ವನವಾಸ ಅನುಭವಿಸ್ತಾ ಇರ್ಬೋದು, ಆದರೆ ಉಪವಾಸ ಇರೋದಕ್ಕೆ ಆ ದೇವ್ರು ಬಿಡಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಸಮಾಧಾನ ಮಾಡ್ತಾಳೆ. ಯಾವುದಾದ್ರೂ ರೂಪದಲ್ಲಿ ಬಂದು ಅಣ್ಣಂಗೆ ಊಟ ಕೊಟ್ಟೇ ಕೊಡ್ತಾನೆ, ನೀನು ಧೈರ್ಯವಾಗಿರಮ್ಮ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ್ನ ಅವ್ರ ತಂಗಿ ಸಮಾಧಾನ ಮಾಡ್ತಾರೆ. ಈ ಕಡೆ ಲಾನಲ್ಲಿ ಕೃಷ್ಣ ಓಡಾಡ್ತಿರ್ಬೇಕಾದ್ರೆ ಕೃಷ್ಣ ಅವ್ರು ಇನ್ನೊಬ್ರು ಅತ್ತಿಗೆ ಬಂದುಬಿಟ್ಟು ಕೃಷ್ಣ ಅಂತ ಕರೀತಾರೆ. ಕೃಷ್ಣ ಇದ್ದವನು, ಅದಕ್ಕೆ ಹೊರಗೇನು ಮಾಡ್ತಾಯಿದ್ದೀರಾ, ಒಳಗೆ ಬನ್ನಿ, ಇವಾಗ ನಿಮ್ಮ ಪನಿಷ್ಮೆಂಟು ನನ್ನ ಪನಿಷ್ಮೆಂಟು ಎರಡು ಸೇಮ್, ನಾವು ಗೇಟ್ ದಾಟ್ಬೋದು ಆದರೆ ಹೊಸ್ಲು ದಾಟೋ ಹಾಗಿಲ್ಲ ಅಂತ ಹೇಳ್ತಾನೆ. ಅವಾಗ ಅವ್ರ ಅತ್ತಿಗೆ ಇದ್ದಳು, ಕೃಷ್ಣ ನಾವು ಊರ್ಮಿಳಾ ಅಕ್ಕನ ರೂಲ್ಸ್ನ ಬ್ರೇಕ್ ಮಾಡ್ಬೋದು, ಆದರೆ ಮಾವನ ರೂಲ್ಸ್ನ ಬ್ರೇಕ್ ಮಾಡೋದಕ್ಕಾಗಲ್ಲ. ಅದರಲ್ಲೂ ನಾನಿವಾಗ ಏನು ಊಟ ತಂದಿರೋದನ್ನು ಅವ್ರೇನಾದರೂ ನೋಡಿದ್ರೆ ನನ್ನ ಕತೆ ಅಷ್ಟೇ ಅಂತ ಅಂತಾಳೆ. ಊಟ ತಂದಿದ್ದೀರಾ ಯಾಕೆ ಅಂತ ಕೃಷ್ಣ ಕೇಳಿದಾಗ, ಯಾಕೆ ಅಂದರೆ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ, ಊಟನೂ ಕೊಡ್ತಾಯಿಲ್ಲ ಅಂತ ಕಾವ್ಯ ನನಗೆ ಹೇಳಿದ್ಲು ಅಂತ ಹೇಳ್ತಾಳೆ. ಕೃಷ್ಣ ಇದ್ದನು, ಅದಕ್ಕೆ ನೀವೇನಾದರೂ ಊಟ ತಂದಿರೋದನ್ನು ಆ ಶೂರ್ಪನಖಿ ಅದಕ್ಕೆ ನೋಡಿದ್ರೆ ನಿಮಗೆ ಕೇಡ್ಗಾಲ ಶುರು ಆದಂಗೆ ಅಂತ ಹೇಳ್ತಾನೆ.
ಅದ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ, ತಗೋ ನೀನು ಊಟ ಮಾಡು ಅಂತ ಅವ್ರ ಅತ್ತಿಗೆಗೆ ಅವನಿಗೆ ಕೈಗೆ ಊಟ ಕೊಡಬೇಕಿದ್ರೆ, ನೋಡು ಕೃಷ್ಣ, ನೀನು ನನಗೆ ಮೈದ್ನನೇ ಇರ್ಬೋದು, ನಾನು ನಿನಗೆ ಅತ್ತಿಗೆ ಇರ್ಬೋದು, ಆದರೆ ನೀನು ನನ್ನನ್ನು ಅಕ್ಕನ ಥರ ನೋಡ್ತೀಯಲ್ವ, ಅಕ್ಕ ಊಟ ಕೊಟ್ಟರೆ ಬೇಡ ಅಂತಾರ ಅಂತ ಹೇಳ್ಬಿಟ್ಟು ಊಟ ಕೈಗೆ ಕೊಡ್ತಾಳೆ. ಕೃಷ್ಣ ಕೂಡ ಊಟ ಇಸ್ಕೊತಾನೆ. ಅಷ್ಟೊತ್ತಿಗೆ ಅವಳಿದ್ದಳು, ಕೃಷ್ಣ ನೀನು ನನ್ನ ಮಾತು ಕೇಳ್ಬೋದಾ ಅಂತ ಕೇಳಿದಾಗ ಕೃಷ್ಣ ಇದು ನಾನು ಯಾಕೆ ಆ ದುಡ್ಡು ಕದ್ದೆ ಅಂತ ಕೇಳ್ತೀರಾ ಅಲ್ವಾ ಅಂತ ಅಂದಾಗ ಹೌದು ಅಂದಾಗ, ನನಗೆ ಗೊತ್ತು ನೀನು ಯಾವುದೋ ಒಂದು ತೊಂದರೆನಲ್ಲಿ ಸಿಗಾಕೊಂಡಿರ್ತೀಯ, ಅದಕ್ಕೆ ಇಂಥ ಕೆಲಸ ಮಾಡಿದೀಯಾ ಅಂತ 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 ಹೇಳ್ತಾಳೆ. ಕೃಷ್ಣ ಇದ್ದನು ಒಬ್ಬರು ದೇವರಂಥ ಮನುಷ್ಯರು ಇದ್ದರು, ಅವ್ರಿಗೆ ಮಗಳು ಮದುವೆ ಸೆಟ್ಟಾಗಿತ್ತು, ಅವ್ರಿಗೆ ದುಡ್ಡಿನ ಸಮಸ್ಯೆ ಇತ್ತು ಅಂತ ಕಷ್ಟಪಡ್ತಾಯಿದ್ರು. ಅವ್ರಿಗೆ ಸಹಾಯ ಮಾಡಬೇಕು ಅಂತ ಈ ದುಡ್ಡು.